ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಸೈಡ್ ಲೈನ್ ಆದ್ರ sumalatha. BJP ಸೇರಿದ್ದು ನನ್ನ ಜೀವನದ ಸುದಿನ ಅಂತ ಹೇಳಿದ್ರು mandya ಲೇಡಿ. ನೋಡಿ, ಇದೇ sumalatha ಅವರು ಅವತ್ತು BJP ಸೇರುವಾಗ ಏನು ಹೇಳಿದ್ರು? ಇವತ್ತು ನನ್ನ ಜೀವನದ ಸುದಿನ, ಮಹತ್ವದ ದಿನ BJP ಸೇರಿದ್ದು ಅಂತ ಹೇಳಿದ್ರು. ಅಲ್ಲ, ಸುದಿನ ಅನ್ನೋದು ಇದೇನಾ ಅಂತ ಗೊತ್ತಿಲ್ಲ, ಅವರ ಅಭಿಮಾನಿಗಳು ಕೇಳ್ತಿದ್ದಾರೆ. ಮೂಲೆ ಗುಂಪು ಮಾಡಿದ್ರ BJP ಅನ್ನೋದು sumalatha ಅವ್ರನ್ನ. ಯಾಕಂದ್ರೆ mysuru chalo ಪಾದಯಾತ್ರೆ ನಡೀತಾ ಇದೆ BJP ಮತ್ತು JDS ನೇತೃತ್ವದಲ್ಲಿ. ಇಂದು mandya ದಲ್ಲಿ ಮೈತ್ರಿ ಪಾದಯಾತ್ರೆ ಸಂಚರಿಸುತ್ತೆ. ಪಾದಯಾತ್ರೆ mandya ಕ್ಕೆ ಬಂದರೂ ಕೂಡ sumalatha ಅವರು ಎಲ್ಲೂ ಕಾಣಿಸಿಕೊಂಡಿಲ್ಲ. ಪಾದಯಾತ್ರೆಯ ಫ್ಲೆಕ್ಸು ಬ್ಯಾನರ್ಗಳಿಂದಲೂ ಕೂಡ sumalatha ಗೆ ಕೋಕ್ ಕೊಡಲಾಗಿದೆ. ಆಪ್ತರು ಬೆಂಬಲಿಗರು ಕೂಡ sumalatha ರ ಫ್ಲೆಕ್ಸ್ ಹಾಕದೆ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಪಾದಯಾತ್ರೆ ಕುರಿತ ಪೂರ್ವಭಾವಿ ಸಭೆಗೂ ಕೂಡ sumalatha ಗೈರಾಗಿದ್ದಾರೆ, ಅಂತರ ಕಾಯ್ದುಕೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ sumalatha ಅವರ ರಾಜಕೀಯ ಭವಿಷ್ಯ ಮುಗಿದು ಹೋದಂಗೇನಾ? ಯಾವ ಕಾರಣಕ್ಕೆ BJP ಅವರ ಸೈಡ್ಲೈನ್ ಮಾಡ್ತಾ ಇದೆ? ಕುಮಾರಸ್ವಾಮಿ ಅವರ ಕಾರಣಕ್ಕೋಸ್ಕರನಾ? ಅವತ್ತಿದೇ sumalatha ಹೇಳಿದ್ರು, ಕೊಂಡಾಡಿದ್ರು, ಹಾಡಿ ಹೊಗಳಿದ್ರು BJP ಸೇರುವಂತಹ ಸಂದರ್ಭದಲ್ಲಿ, ಸೇರಿದ ಮೇಲೆ ಭಾಷಣ ಮಾಡುವಂತಹ ವೇಳೆಯಲ್ಲಿ. ಆದರೆ ಎಲ್ಲೂ ಇಲ್ಲ, ಪತ್ತೆನೇ ಇಲ್ಲ sumalatha ಅವರು. ಅಂದರೆ ರಾಜಕಾರಣದಿಂದ ದೂರ ಆಗುವಂಥ ಒಂದು ಆಲೋಚನೆ ಇರಬಹುದಾ, ಅಥವಾ BJPಯಿಂದ ಅಂತರ ಕಾಯ್ದುಕೊಳ್ಳೋದಾ? ಕುಮಾರಸ್ವಾಮಿ ಅವ್ರ ಎಂಟ್ರಿ ಇದೆ ಅಂಥೇಳಿ ಈ ರೀತಿಯಾಗಿ ಒಳಗೊಳಗೆ ಮುನಿಸಿಕೊಂಡಿರ್ಬೋದಾ? ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿ ಡೈರೆಕ್ಟಾಗಿ ಹೇಳಿದರು, ಪ್ರೀತಮ್ ಗೌಡ್ರ ವಿಚಾರವಾಗಿ ಅವ್ರು ಬಂದರೆ ನಾನು ಬರಲ್ಲ ಅಂಥೇಳಿ. ಕೆಲವೊಂದಿಷ್ಟು ಹೇಳಿಕೆಗಳಿಂದ ಸಹಜವಾಗಿ ಇವರು ದೂರ ಉಳಿದಿರ್ಬೋದು ಅಂತ ಅನ್ನಿಸ್ತಾ ಇದೆ. sumalatha ambareesh ಪಾದಯಾತ್ರೆಯಿಂದ ದೂರ ಉಳಿದಿದ್ದಾರೆ. ಆದರೆ ಈಗ ಯಾಕೆ ದೂರ ಆದರೂ ಅನ್ನೋದು ಕೂಡ ಅವರ ಅಭಿಮಾನಿಗಳು ಕೇಳ್ತಿರುವಂಥ ಪ್ರಶ್ನೆ. sumalatha ಕೂಡ ಭಾಗಿಯಾಗಬಾರ್ದು ಅನ್ನುವಂಥ ಷರತ್ತೇನಾದರೂ ವಿಧಿಸಿದ್ದಾರಾ ಕುಮಾರಸ್ವಾಮಿ ಅವರು? ಗೊತ್ತಿಲ್ಲ ನಮಗೆ, ಇದ್ರೂ ಇರ್ಬೋದು. ಯಾಕಂದರೆ ಹಳೆ ದ್ವೇಷ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಟಿಕೆಟು ಸಿಕ್ತು, sumalatha ಅವ್ರಿಗೆ ಕೈ ತಪ್ಪಿತು. ಅಂದರೆ ಆ ಸಂದರ್ಭದಲ್ಲಿ ಸಾಕಷ್ಟು ರೀತಿ ರಾಜಕೀಯವಾದಂಥ ಕೆಲವೊಂದಿಷ್ಟು ಬೆಳವಣಿಗೆಗಳಾಗಿದ್ದಾವೆ. ಅವ್ರ ಬಗ್ಗೆ ಇವ್ರು ಮಾತಾಡಿದ್ದಾರೆ, ಇವ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಅದನ್ನೇ ಏನಾದರೂ ಮುಂದೆ ಅದನ್ನೇ ಮನಸ್ಸಲ್ಲಿಟ್ಕೊಂಡು ಕುಮಾರಸ್ವಾಮಿ ಅವರು ಈ ರೀತಿಯಾಗಿ sumalatha ಅವ್ರನ್ನ ದೂರ ಇರೋ ಥರ ಮಾಡಿದ್ರ BJP ನಾಯಕರಿಗೆ ಹೇಳಿ ಅನ್ನೋದು ಆಗ್ತಿರುವಂತಹ ಚರ್ಚೆ ಅಷ್ಟೇ. ಅಂದರೆ ನೋಡಿ, sumalatha ಅವರು ಚುನಾವಣೆ ಸಂದರ್ಭದಲ್ಲೂ ಕೂಡ ಡೈರೆಕ್ಟಾಗಿ ಕುಮಾರಸ್ವಾಮಿ ಅವ್ರ ಪರವಾಗಿ ಎಲ್ಲೂ ಕೂಡ ಅವ್ರು ಮಾತನಾಡಲಿಲ್ಲ. BJPಗೆ ಸೇರಿದ್ರು, ಟಿಕೆಟ್ ಅವ್ರ ಕೈ ತಪ್ಪಿತು, ಅವರು ಟಿಕೆಟನ್ನು ತ್ಯಾಗ ಮಾಡಿದರು.
ಆದರೆ ಅವ್ರ ಬೆಂಬಲ ಅಷ್ಟಕ್ಕಷ್ಟೇ ಅನ್ನೋ ಥರ ಇತ್ತು. ಪ್ರಚಾರಕ್ಕೆ ಹೋಗೋದಾಗಿರ್ಬೋದು ಅಥವಾ ಕುಮಾರಸ್ವಾಮಿಯವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಈ ರೀತಿಯಾಗಿ. ಬಟ್ ಈಗ ಅಂಬರೀಷ್ ಅವರ ಅಭಿಮಾನಿಗಳಿಗೆ ಒಂಥರ ಬೇಸರ ಮೂಡಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ, ಎಲ್ಲ BJP ನಾಯಕರು ಫೋಟೋಗಳು ರಾರಾಜಿಸ್ತಾ ಇದ್ದಾವೆ mandya ತುಂಬ. ಆದರೆ sumalatha ಅವ್ರ ಫೋಟೋನೇ ಇಲ್ಲ. ನೋಡಿ, ಫೋಟೋಗಳಿದ್ದಾವೆ, ಎಲ್ಲ ಸಂಸದರು ಫೋಟೋ ಹಾಕಿದ್ದಾರೆ, mandya ದ ಸ್ಥಳೀಯ ನಾಯಕರದ್ದು ಹಾಕಿದ್ದಾರೆ. sumalatha ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಗೆದ್ದು ಅದಾದ ಮೇಲೆ BJPಗೆ ಸೇರಿಕೊಂಡ್ರು. BJP ticket ಕೊಡ್ತೀವಿ ಅಂತ ಹೇಳಿದರು. ಆ ಒಂದು ವಿಶ್ವಾಸಕ್ಕೆ ನಾನು ಸೇರಿಕೊಂಡೆ ಅನ್ನೋದನ್ನು ಅವರು ಕೂಡ ಒಪ್ಕೊಂಡಿದ್ರು. ಆದರೆ ಏನಾಯಿತು, ಕುಮಾರಸ್ವಾಮಿ ಅವರಿಗೆ ಮಣೆ ಹಾಕಿದ್ರು. ಆದರೆ ಈಗ sumalatha ಅವ್ರನ್ನ ಸೈಡ್ ಲೈನ್ ಮಾಡಲಾಗ್ತಾ ಇದೆಯಾ? ಹಂಗನ್ನಿಸ್ತಾ ಇದೆ ಬೆಳವಣಿಗೆಗಳು. sumalatha ಅವ್ರು ಕಾಣಿಸ್ತಾನೇ ಇಲ್ಲ BJP ಕಾರ್ಯಕ್ರಮಗಳಲ್ಲಿ. ಅದರ ಲೋಕಸಭಾ ಚುನಾವಣೆ ಆದಮೇಲೆ.